ಸ್ನೇಹಿತನ ಮದುವೆ ಪಾರ್ಟಿಯಲ್ಲೇ ಚಾಕುವಿನಿಂದ ಹಲ್ಲೆ, ಯುವಕನ ಭೀಕರ ಕೊಲೆ. ಯರಗಟ್ಟಿ ಮದುವೆ ಪಾರ್ಟಿಯ ಒಂದು ಸಣ್ಣ ತಾರತಮ್ಯ, ಒಂದು ಸಣ್ಣ ಜಗಳ ಕೊನೆಗೆ ಸಾವಿನಲ್ಲಿ ಅಂತ್ಯಗೊಂಡ ಘಟನೆ ಇಲ್ಲಿನ ಯರಗಟ್ಟಿ ಪಟ್ಟಣದ ಹೊರವಲಯದಲ್ಲಿ ನಡೆದಿದೆ. ಮದುವೆ ಪಾರ್ಟಿಯ ಭೋಜನ ಸಂದರ್ಭದಲ್ಲಿ ಸ್ನೇಹಿತರ ನಡುವೆ ಉಂಟಾದ ಸಣ್ಣ ವಿವಾದ ದುರ್ಘಟನೆಯ ರೂಪ ತಾಳಿದ್ದು ಒಂದು ಜೀವ ಬಲಿಯಾಗಿ ಹೋಗಿದೆ. ಮೃತ ವ್ಯಕ್ತಿ ವಿನೋದ ಮಲಶೆಟ್ಟಿ, 30 ವರ್ಷದವರು, ಯರಗಟ್ಟಿ ಪಟ್ಟಣದ ನಿವಾಸಿ. ಆರೋಪಿ ವಿಠಲ ಹಾರೋಗಪ್ಪ, ಯರಗಟ್ಟಿ ನಿವಾಸಿ. ಘಟನೆಯ ವಿವರ: ಕೆಲ ದಿನಗಳ ಹಿಂದೆ ಮದುವೆಯಾದ ಅಭಿಷೇಕ್ ಕೊಪ್ಪದ ಎಂಬುವವರು ತಮ್ಮ ಜಮೀನಿನಲ್ಲಿ ಸ್ನೇಹಿತರಿಗೆ ಡಿನ್ನರ್ ಪಾರ್ಟಿಯನ್ನ ಆಯೋಜಿಸಿದ್ರು. ಈ ವೇಳೆ ಊಟ ವ್ಯವಸ್ಥೆಯಲ್ಲಿ ವಿಠಲ ಹಾರೋಗೊಪ್ಪ ಎಂಬುವವರು ಚಿಕನ್ ಪೀಸ್ ಬಡಿಸುತ್ತಿದ್ರು. ಪೀಸ್ಗಳು ಸಮರ್ಪಕವಾಗಿ ಬಾರದ ಬಗ್ಗೆ ವಿನೋದ ಮಲಶೆಟ್ಟಿ ಅಸಮಾಧಾನ ವ್ಯಕ್ತಪಡಿಸಿದ್ದು, ಇದರಿಂದ ಇಬ್ಬರ ನಡುವೆ ಮಾತಿನ ಚಕಮಕಿ ಉದ್ಭವಿಸಿದೆ. ಜಗಳ ತೀವ್ರ ರೂಪ ಪಡೆದುಕೊಂಡಿದ್ದು, ಸಿಟ್ಟಿನಿಂದ ವಿಠಲ ಹಾರೋಗೊಪ್ಪ ವಿನೋದನ ಹೊಟ್ಟೆಗೆ ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾನೆ ಎಂದು ತಿಳಿದುಬಂದಿದೆ. ಮುದ್ದಾದ ಸ್ನೇಹಿತನ ಮದುವೆ ಪಾರ್ಟಿಯಲ್ಲಿ ಜೀವ ಕಳೆದುಕೊಂಡ ಘಟನೆ ಇಡೀ ಯರಗಟ್ಟಿಯನ್ನೇ ಬೆಚ್ಚಿ ಬೀಳಿಸಿದೆ. ಸ್ನೇಹಿತನ ಕೊಲೆ ಮಾಡಿದ ಮತ್ತೊಂದು ಸ್ನೇಹಿತ ಎಂಬುದು ಸಾಮಾಜಿಕ ಆತಂಕ ಹೆಚ್ಚಿಸಿದೆ. ಪಾರ್ಟಿಯ ಸಂತೋಷ ಸಾವು ನೋವಿನಲ್ಲಿ ಅಂತ್ಯಗೊಂಡ ಈ ಘಟನೆ ಛಾಯೆಯಂತೆ ಕಾದು ಕುಳಿತಿರುವ ಕೋಪ ಮತ್ತು ಅಹಂ ಎಂಬ ಭಾವನೆಗಳ ಹಿಂಸಾತ್ಮಕ ಪರಿಣಾಮವನ್ನೇ ದೃಢಪಡಿಸಿದೆ.